ಸ್ನೇಹಿತರೆ, welcome to Topexams. ಈಗ ನಾನು ನಿಮಗೆ ಯಾವ ರೀತಿಯಾಗಿ ಟಾಪ್ ಎಕ್ಸಾಮ್ಸಲ್ಲಿ ಕೆ ಟೆಟ್ ಆಗಿರ್ಬೋದು, G P S T R, H S T R, P S T R ಆ ಒಂದು ಕೋರ್ಸಿಗೆ ಜಾಯ್ನ್ ಆಗೋದಾದರೆ ಯಾವ ರೀತಿಯಾಗಿ ಸ್ಟೆಪ್ಸ್ಗಳನ್ನು ಫಾಲೋ ಮಾಡಬೇಕು ಅಂತ ನಿಮಗೆ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನಿಮಗೆ ಕೆ ಟಿ ಇ ಟಿ ಮತ್ತು ಪಿ ಎಸ್ ಟಿ ಆರ್ ಬ್ಯಾಚಸ್ಗಳು ಇಲ್ಲಿ ಸಿಗ್ತವೆ. ಅದಾದಮೇಲೆ G P S T R, H S T R ಬ್ಯಾಚಸ್ಗಳು ಇಲ್ಲಿ ಸಿಗ್ತವೆ. ಸೊ ಈ ರೀತಿಯಾಗಿ ನೀವು ಸ್ಕ್ರೋಲ್ ಮಾಡ್ತಾ ಹೋದ್ರಿ ಅಂತ ಹೇಳಿದ್ರೆ ಆ ಒಂದು ಕೆಟಗರಿ ವೈಸು ಆಯಾ ಕೋರ್ಸಸ್ಗಳು ನಿಮಗಿಲ್ಲಿ ಸಿಗ್ತಾ ಇರುತ್ತೆ. ಈಗ ನಾನು ಪರ್ಚೇಸ್ ಮಾಡಬೇಕು ಅಂತ ಇರುವಂಥದ್ದು ಪಿ ಸಿ ಎಮ್ ಬ್ಯಾಚಿಗೆ ರಿಲೇಟೆಡ್ ಆಗಿರ್ತಕ್ಕಂಥ ಕೆ ಟೆಟ್ ಬ್ಯಾಚನ್ನು ಜಾಯ್ನ್ ಆಗಬೇಕು ಅಂತ ಇದ್ದೀನಿ. ಸೊ ಅವಾಗ ಕೆ ಟೆಟ್ ಬ್ಯಾಚ್ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ six to eight K T E T paper two ಗಣಿತ ವಿಜ್ಞಾನ ಅಂತ ತೋರಿಸ್ತಾ ಇದೆಯಲ್ಲ, ಸೊ ಈ ಒಂದು ಕೋರ್ಸನ್ನು ಜಾಯ್ನ್ ಆಗಬೇಕು ಅಂತ ಇದ್ದೀನಿ. ಸೊ ಅದಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡಿದೆ. ಸೊ ಆವಾಗ ನನಗಿಲ್ಲಿ ಯೂಸ್ ಡಿಸ್ಕೌಂಟ್ ಕೋಡ್ ಅಂತ ಹೇಳಿಬಿಟ್ಟು ಒಂದು ಕೋಡ್ ತೋರಿಸ್ತಾ ಇದೆ. ಇದ್ರ ಜೊತೆಗೆ ನಿಮ್ಗೆ ಯಾರಾದರೂ ಎಜುಕೇಟರ್ ನಿಮಗೆ ಅವರು ಸ್ಪೆಸಿಫಿಕ್ ಆಗಿರ್ತಕ್ಕಂತಹ ಒಂದು ಕೋಡನ್ನು ಕೊಟ್ಟಿದ್ರು ಅಂತ ಹೇಳಿದ್ರೆ ಆ ಕೋಡನ್ನು ಯೂಸ್ ಮಾಡ್ಬೋದು. ಇಲ್ಲ ನಿಮಗೆ ಈ ಒಂದು ಕೋಡ್ ನಡೆಯುತ್ತೆ ಅಂತ ಹೇಳಿದ್ರೆ ಈ ಕೋಡನ್ನು ಏನು ಮಾಡ್ಬೋದು, ನೀವು ಯೂಸ್ ಮಾಡಿಕೊಂಡು ಟೆನ್ ಪರ್ಸೆಂಟ್ ಡಿಸ್ಕೌಂಟನ್ನು ಪಡಿಬೋದು. ಸೊ ಈಗ ನಾನು ಬೈ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಇದಾದಮೇಲೆ pay one thousand one hundred and ten ಅಂತ ಇದೆ. ಸೊ ಅದ್ರ ಮೇಲೆ ಅಗೇನ್ ಕ್ಲಿಕ್ ಮಾಡಬೇಕು. ಈಗ ಇಲ್ಲಿ ನಿಮಗೆ ಡೀಟೇಲ್ಸನ್ನು ಕೇಳುತ್ತೆ. ಎಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಅಂತ ನೀವು ಕ್ಲಿಕ್ ಮಾಡ್ತೀರಾ. ಇಲ್ಲಿ ನಿಮಗೆ ಅಪ್ಲೈ ಕೋಡ್ ಅಂತ ಇದೆಯಲ್ವಾ, ಸೊ ಈ ಅಪ್ಲೈ ಕೋಡ್ ಅಂತಕ್ಕಂಥದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಆಲ್ರೆಡಿ ಒಂದು ಕೋಡ್ ಅಲ್ಲಿ ನಿಮಗೆ ತೋರಿಸಿತ್ತಲ್ವ, ಅದಿತ್ತು ಅಂದರೆ ನೀವು ಇಲ್ಲಿ ಜಸ್ಟ್ ಇದನ್ನು ಅಪ್ಲೈ ಅಂತ ಕೊಟ್ಟರು ನಡೆಯುತ್ತೆ. ಇಲ್ಲ ನಿಮ್ಗೆ ಯಾರಾದರೂ ಎಜುಕೇಟ್ರ್ ಯಾವುದಾದ್ರೂ ಕೋಡನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಿಬಿಟ್ಟು ಆ ಕೋಡನ್ನು ನೀವು ಟೈಪ್ ಮಾಡಿದ್ರಿ ಅಂದ್ರೂ ಕೂಡ ನಡೆಯುತ್ತೆ. ಈಗ ಪ್ರೆಸೆಂಟ್ ನಾನು ಇಲ್ಲೇ ಇರ್ತಕ್ಕಂತಹ ಟಾಪ್ ಟೆನ್ ಕೋಡನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅಪ್ಲೈ ಅಂತ ಕೊಟ್ಟೆ. ಸೊ ಆವಾಗ ನೋಡಿ hundred and eleven rupees cut ಆಗಿಬಿಟ್ಟು ತ್ರಿಪಲ್ ನೈನ್ ಫೀಸಲ್ಲಿ ನಾನು ಈ ಕೆ ಟಿ ಇ ಟಿ ಬ್ಯಾಚನ್ನು ಜಾಯ್ನ್ ಆಗ್ತಾ ಇದ್ದೀನಿ. So proceed to pay, so ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಈಗ ಈ ಒಂದು ಸ್ಟೆಪ್ಪು ಪೇಮೆಂಟ್ ಗೇಟ್ವೇಗೆ ಬರ್ತಾ ಇದೆ. ಇಲ್ಲಿ ನಿಮಗೆ ಗೂಗಲ್ ಪೇ ತೋರಿಸ್ತಾ ಇದೆ, ಫೋನ್ಪೇ ತೋರಿಸ್ತಾ ಇದೆ. ಇದು ಜಸ್ಟ್ ಇವಾಗ ಏನು ಮಾಡ್ತೀನಿ, ಗೂಗಲ್ ಪೇ ಮುಖಾಂತರವಾಗಿ ಈ ಒಂದು ಕೋರ್ಸನ್ನು ಜಾಯ್ನ್ ಆಗ್ತಾ ಇದ್ದೀನಿ. ಸೊ ಅದಕ್ಕೆ ಗೂಗಲ್ ಪೇ ಮೇಲೆ ಕ್ಲಿಕ್ ಮಾಡಿದೆ. ಈಗ ನೋಡಿ ಆಟೋಮ್ಯಾಟಿಕ್ಕಾಗಿ ನಿಮಗೆ ರೀಡೈರೆಕ್ಟ್ ಆಗುತ್ತೆ ಗೂಗಲ್ ಪೇಗೆ. ಅಲ್ಲಿ ನಿಮಗೆ ಗೂಗಲ್ ಪೇಯಲ್ಲಿ ಪೇ ಮಾಡೋದಕ್ಕೆ ತೋರಿಸುತ್ತೆ. ನಾನು ಇವಾಗ ಪೇ ಮಾಡ್ತಾ ಇದ್ದೀನಿ. ಸೊ ಪೇ ಮಾಡಿದ ನಂತರ ನಿಮಗೆ ಈ ಒಂದು ಸ್ಕ್ರೀನ್ ಈ ರೀತಿಯಾಗಿ ತೋರಿಸುತ್ತೆ ನೋಡಿ. ಈಗ ನಾನು ನನ್ನ ಕಡೆಯಿಂದ ಪೇ ಮಾಡಿದ್ದೀನಿ. ಸೊ ಇದು ರೀಡೈರೆಕ್ಟ್ ಆಗುತ್ತೆ. ಸೊ ರೀಡೈರೆಕ್ಟಾಗಿ ಆಟೋಮ್ಯಾಟಿಕ್ಕಾಗಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆ್ಯಪಲ್ಲಿ ನಿಮಗೆ ರೀಡೈರೆಕ್ಟ್ ಮಾಡಿ ಅಲ್ಲಿ ಲೈಬ್ರರಿಗೆ ಹೋಗೋದಕ್ಕೆ ತಿಳಿಸುತ್ತೆ. ಗೋ ಟು my course ಅಂತ ಹೇಳ್ಬಿಟ್ಟು ಇಲ್ಲಿ ನಿಮಗೆ ತೋರಿಸ್ತಾ ಇದೆ ನೋಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಹೇಳಿದ್ರೆ ಇಲ್ಲಿ ನಿಮಗೆ ಒನ್ಸ್ ಅಗೇನ್ ವೆರಿಫೈ ಮಾಡೋದಕ್ಕೆ ಕೇಳುತ್ತೆ. ಅಂದರೆ ನಿಮ್ಮ ಮೊಬೈಲ್ ನಂಬರ್ ಹೌದಾ ಅಲ್ವಾ ಅಂತ ಹೇಳಿಬಿಟ್ಟು ವೆರಿಫೈ ಮಾಡೋದಕ್ಕೆ ಕೇಳುತ್ತೆ. ಈಗ ನಾನು ವೆರಿಫೈಗೆ ಓಕೆ ಅಂತ ಹೇಳ್ತೀನಿ. ಈಗ ನೆಕ್ಸ್ಟ್ ನಿಮಗೊಂದು ಒ ಟಿ ಪಿ ಬರುತ್ತೆ. ಸೊ ಆ ಒ ಟಿ ಪಿ ನೀವು ಹಾಕಿದ್ರಿ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನೀವು ಲೈಬ್ರರಿಗೆ ಹೋಗ್ತೀರಿ. ನಾನಿವಾಗ ಒ ಟಿ ಪಿನ ಹಾಕಿಬಿಟ್ಟು ನಿಮಗೆ ತೋರಿಸ್ತೀನಿ. ಹಾಕಿದ ತಕ್ಷಣ ಡೈರೆಕ್ಟಾಗಿ ನೋಡಿ, ಇಲ್ಲಿ ನಿಮಗೆ ಕೋರ್ಸ್ ತೋರಿಸ್ತಾ ಇದೆ, K T E T two thousand twenty five ಗಣಿತ ಮತ್ತು ವಿಜ್ಞಾನ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಕೋರ್ಸ್ ಇಲ್ಲಿ ತೋರಿಸುತ್ತೆ. ಈಗ ನಾನು ಎಗೇನ್ ಹೋಮಿಗೆ ಬರ್ತಾ ಇದ್ದೀನಿ. ಸೊ ನೋಡಿ, ಅದೇ ಸೇಮ್ ಟು ಸೇಮ್ ಸ್ಕ್ರೀನ್ ಇದೆ. ಲೈಬ್ರರಿಗೆ ಬಂದೆ, ಇಲ್ಲಿ ನನಗೆ ಪರ್ಚೇಸ್ ಮಾಡಿರೋ ಕೋರ್ಸ್ ತೋರಿಸುತ್ತೆ. I hope ನಿಮಗೆ ಯಾವ ರೀತಿಯಾಗಿ ಫೋನ್ಪೇ ಅಥವಾ ಗೂಗಲ್ ಪೇನ ಯೂಸ್ ಮಾಡಿಕೊಂಡು ಕೋರ್ಸನ್ನು ಪರ್ಚೇಸ್ ಮಾಡೋದು ಅಂತ ಗೊತ್ತಾಗಿದೆ. ಸೊ ಹಾಗಿದ್ರೆ ಮತ್ತೆ ನಾವು ಕ್ಲಾಸಲ್ಲಿ ಸಿಗೋಣ. ಅಲ್ಲಿವರೆಗೂ ಕೂಡ have a good day. Bye guys.